ಕ್ಷೇತ್ರದಲ್ಲಿ ನಡೀತಾ ಇರುವ ಅಭಿವೃದ್ಧಿ ಕಾರ್ಯದಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಹೇಳಿದ್ದಾರೆ ದಾಪಕ್ಲು ಬಳಿಯ ಕೊಳಕೇರಿ ಗ್ರಾಮದಿಂದ ಕೋಕೇರಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು ವಿರಾಜಪೇಟೆ ಕ್ಷೇತ್ರದಾದ್ಯಂತ ಅನುದಾನಕ್ಕೆ ಅನುಗುಣವಾಗಿ ಹಂತ ಹಂತವಾಗಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಅಭಿವೃದ್ಧಿ ಕಾರ್ಯವನ್ನು ಗ್ಯಾರಂಟಿಗೆ ಹೋಲಿಕೆ ಮಾಡುವುದು ಬೇಡ ಕ್ಷೇತ್ರದಲ್ಲಿ ನಡೆಯುವ ಅಭ್ಯರ್ಥಿ ಕಾರ್ಯಗಳಿಗೆ ಯಾರಾದರೂ ಅಡ್ಡಿಪಡಿಸಿದರೆ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದರು ಗುಣಮಟ್ಟ ಕಾಪಾಡಿಕೊಂಡು ಕಾಲಮಿತಿಯೊಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಗುತ್ತಿಗೆದಾರರಿಗೆ ಸೂಚಿಸಿದರು ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಕಾಮಗಾರಿಯ ಗುಣಮಟ್ಟ ಪರಿಶೀಲನೆ ಮಾಡಿ ಕಾಮಗಾರಿ ಕಳಪೆಯಾಗದಂತೆ ನೋಡಿಕೊಳ್ಳಬೇಕೆಂದು ಸಲಹೆ ಮಾಡಿದರು ಈ ರಸ್ತೆ ತುಂಬಾ ಹದಗೆಟ್ಟ ರಸ್ತೆ ನಾಲ್ಕುಗಳು ಗ್ರಾಮ ಪಂಚಾಯತ್ಗಳು ಸಾವಿರದ ಐವತ್ತು ಮತದಾರರು ಇದ್ದಾರೆ ಕೋಕಿಯರ್ಲಿ ಹೇಳನವ್ರು ಇದ್ದಾರೆ ಇಪ್ಪತ್ತು ವರ್ಷಗಳಿಂದ ಮಾಡದನ್ನು ಹತ್ತು ತಿಂಗಳಲ್ಲಿ ಮಾಡುವಂತಹ ದೊಡ್ಡ ಕೆಲಸವನ್ನು ಮಾಡಿ ಅವರು ನಿನ್ನೆ ಪತ್ರಿಕೆ ಕೊಡ್ತಾರೆ ಪ್ರಧಾನ ಮೋದಿಯವರ ತಲೆ ಏನಾಗುತ್ತೆ ಆಗ ಪ್ರಧಾನಮಂತ್ರಿಗಿಂತ ದೊಡ್ಡ ನಾಯಕರು ನಮ್ಮ ಶಾಸಕರು ನಿಜವಾಗ್ ಖುಷಿ ಪಡ್ಬೇಕು ನಾವು ಕ್ಷೇತ್ರಾದ್ಯಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಕಾಮಗಾರಿಗೆ ಅಭಿವೃದ್ಧಿಗೆ ಯಾರಾದ್ರೂ ಅರ್ಥಪಡಿಸಿದ್ರೆ ಪರಿಣಾಮ ಎದುರಿಸಬೇಕು ಮತ್ತು ಎಲ್ಲದಕ್ಕೂ ರಾಜಕೀಯ ಮಾಡಬಾರ್ದು ಅಭಿವೃದ್ಧಿ ಕಾಮಗಾರಿಯಲ್ಲಿ ರಾಜಕೀಯ ಇರಬಾರ್ದು ಇದನ್ನು ನಮ್ಮ ಗ್ಯಾರಂಟಿಗೆ ಹೋಲಿಸ್ತಾ ಇವತ್ತು ಒಂದು ಪತ್ರಿಕೆ ಹೇಳಿಕೆಯನ್ನು ಕೂಡ ನಾನು ಗಮನಿಸ್ತೀನಿ ಇಂಥದಕ್ಕೆಲ್ಲ ಕೈ ಹಾಕಬೇಡಿ ಅಭಿವೃದ್ಧಿ ಕಾಮಗಾರಿ ಹಂತ ಹಂತವಾಗಿ ಮಾಡಿ ಎಲ್ಲೆಲ್ಲಿ ಎಷ್ಟೆಷ್ಟಾಗುತ್ತೆ ಅನುದಾನಗಳೇನು ಬರ್ತದೆ ಅದರಂತೆ ನಾವು ಆದ್ಯತೆ ಮೇಲೆ ಕೆಲಸವನ್ನು ಮಾಡ್ತಿದ್ವಿ ಆ ಕೆಲಸಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿಗೆ ಸ್ಪಂದನೆಯನ್ನು ನೀಡಿ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ ಕಾನೂನನ್ನ ಎದುರು ಯಾರೋ ದೊಡ್ಡವರು ಅಭಿವೃದ್ಧಿ ಕೆಲಸಕ್ಕೆ ಅರ್ಥಪಡಿಸೋದು ಅದನ್ನು ದಾರಿ ತಪ್ಪಿಸುವಂಥ ಕೆಲಸ ಯಾರು ಕೂಡ ಮಾಡಬಾರ್ದು ಮಾಡಬೇಡಿ ಅಂತ ಕೂಡ ಭಾಳ ಸೂಕ್ಷ್ಮವಾಗಿ ನಾನು ಸಲಹೆಯನ್ನು ಸೂಚನೆಯನ್ನು ಕೂಡ ಕೊಡಲಿಕ್ಕೆ ಬಯಸ್ತೇನೆ ಈ ಕಾಮಗಾರಿ ಗುತ್ತಿಗೆದಾರರಾದಂಥ ಕಾರ್ತಿಕ್ ಮತ್ತು ರಭೀನ್ ಅವರು ಕೂಡ ದಯವಿಟ್ಟು ಗುಣಮಟ್ಟವಾದಂಥ ಕೆಲಸ ಆಗಬೇಕು ಶೀಘ್ರವಾಗಿ ಆಗಬೇಕು ನೀವೇನು ಕಾಲಮಿತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀರಾ ಆ ಕಾಲಮಿತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಒಂದು ಸೂಚನೆಯನ್ನು ಅವ್ರಿಗೂ ಕೂಡ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ ಕೆಲಸ ಆದಾಗೆ ಮತ್ತೆ ಮತ್ತೆ ಬಂದು ವೀಕ್ಷಣೆಯನ್ನು ಮಾಡಬೇಕು ಗುಣಮಟ್ಟವನ್ನು ಇಡೀ ಸ್ಥಳ ಗ್ರಾಮ ಎಲ್ಲರೂ ಕೂಡ ನಿಮ್ಮ ಜವಾಬ್ದಾರಿ ಇದೆ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ಒಳ್ಳೆಯ ಉತ್ತಮವಾದಂಥ ರಸ್ತೆಯನ್ನು ನಿರ್ಮಾಣ ಮಾಡಿ ಸಹಕರಿಸುವಂತೆ ಈ ಸಂದರ್ಭ ನಾಪುಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಇಸ್ಮಾಯಿಲ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜಾ ಉತ್ತಪ್ಪ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾವತಿ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು